ವಕ್ಫ್ ಕಾನೂನು, ಮುಸ್ಲಿಂ ಪರ್ಸನಲ್ ಲಾ ಇವುಗಳನ್ನು ನೋಡಿದಾಗ ಜಾತ್ಯತೀತತೆ ಅನ್ನೋ ಶಬ್ದದ ಮೇಲೆ ನಗು ಬಂದುಬಿಡುತ್ತೆ. ಈ ದೇಶದಲ್ಲಿ ಹಿಂದೂಗಳ 2nd class citizen ಆಗಿ ಬದುಕ್ತಿದ್ದಾರೆ ಅಂತ ನೆನಪಿಸುತ್ತವ ಈ ಕಾನೂನುಗಳೆಲ್ಲ ನೆನಪಿಸಿ ನೆನಪಿಸಿ ಕೊಡ್ತವೆ ಮತ್ತು ಮತ್ತು ಮತ್ತು. ಹಿಂದೂಗಳ ನಿಮ್ಮ ದೇವಸ್ಥಾನದ ಆಸ್ತಿಗಳನ್ನು ನಿಮಗೆ ರಕ್ಷಣೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಬಟ್ ಮುಸ್ಲಿಮರಿಗೆ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ.
ಸರ್, ಇದು ಸರ್ವೆ ಏನಕ್ಕೆ ಮಾಡಿಸ್ತಾ ಇರೋದು?
ಎಲ್ಲೆಲ್ಲಿ ಎಷ್ಟೆಷ್ಟಿದೆ ಅಂತ ತಿಳ್ಕೊಳ್ಳೋಕ್ಕೆ ತಿಳ್ಕೋಬೇಕು ಸರ್.
ಏನಕ್ಕೆ? ಹಾಂ
ನಾಳೆ 7 ಹಳ್ಳಿ ನಮ್ಮದು, 8 ಹಳ್ಳಿ ನಮ್ಮದು ಅಂತ ಘೋಷಣೆ ಮಾಡ್ಕೊಂತ ಹೋದರೆ ಇಡೀ ಉತ್ತರ ಪ್ರದೇಶನೇ ವಕ್ಫ್ ಬೋರ್ಡಿಂದ ಆಗ್ಬಿಡುತ್ತೆ.
ಹಾಂ ಮದ್ರಸಗಳು ಆಯ್ತಾ ಅದು ಸರ್ವೆ?
ಹಾಂ, ಅದು ಮಾಡಿಸ್ತಾರೆ.
ಮದ್ರಸಗಳದ್ದು ಅದನ್ನು ಮಾಡಿಸ್ತಾ ಇದ್ದಾರೆ.
ಹಾಂ ಹೌದು, ಒಂದು ತಿಂಗಳಲ್ಲಿ ರಿಪೋರ್ಟ್ ಕೊಡಿ ಅಂತ ಕೇಳಿದ್ದಾರೆ.
ಅದು ಮುಗಿದ ತಕ್ಷಣ ಇದು ವಕ್ಫ್ ಬೋರ್ಡ್. ಹಾಂ ಹಾಂ ಸರ್, ಇದು ಹಿಂದೂ ಎಂಡ್ಮೆಂಟು ಬೋರ್ಡ್ ಇದೆಲ್ಲ ಅದು, ಮತ್ತು ದೇವಸ್ಥಾನಗಳು, ಚರ್ಚ್ಗಳು, ಇದು ಮಠಗಳು, ಅದ್ರದ್ದು ಸರ್ವೆ ಯಾಕೆ ಮಾಡಲ್ಲ?
ಹ್ಞೂ,
ಅದ್ರದ್ದು ಹಾಂ ಅಲ್ಲ, ಯಾಕೆ ಮುಸಲ್ಮಾನರ ಮೇಲೆ ಎಷ್ಟು ಪ್ರೀತಿ?
ಅವ್ರು ಯಾರು ಕ್ಲೇಮ್ ಮಾಡಲಿ, 7 ಹಳ್ಳಿ ನಮ್ಮದು, 8 ಹಳ್ಳಿ ನಮ್ಮದು, ಹೈಕೋರ್ಟು ನಮ್ಮದು, ಸುಪ್ರೀಂ ಕೋರ್ಟು ನಮ್ಮದು ಅಂತ.
ಬಡವರು ಮುಸಲ್ಮಾನ್ ಮೇಲೆ ಈ ಗೋರ್ಮೆಂಟ್ಗೆ ಪ್ರೀತಿ ಬಂದಿರೋದ, ಇಲ್ಲಾಂದ್ರೆ ಆ ಜಮೀನುಗಳ ಮೇಲೆ ನಿಯತ್ತು ಬದಲಾಗಿ ಕಬ್ಜಾ ಮಾಡೋಕ್ಕೆ ಪ್ಲಾನ ಇದು?
ಓಕೆ, ನಿಯತ್ತು ಬದಲಾಗಿ ಕಬ್ಜಾ ಈ ರಾಜ್ಯವೊಂದರಲ್ಲಿ 10 ಲಕ್ಷ ಕೋಟಿ ಆಸ್ತಿ ಕಬ್ಜಾ ಆಗಿದೆ.
ಅಂದಾಜು ಅದೇ ಕಾಣಿಸ್ತಾ ಇದೆ ನಮಗೆ.
ಕಾಲೇಜ್ಗಳ ಹೆಸರು ಹೇಳ, ಎಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜ್ಗಳ ಹೆಸರು ಹೇಳ, ಮಾಲ್ಗಳ ಹೆಸರು ಹೇಳ ನಿಮಗೆ.
ಅಲ್ಲ, ಇದೆ ಇದೆ ನೋಡಿ, ಎಲ್ಲರೂ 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 ಮಾಡಿದ್ದಾರೆ.
ಹಾಂ, ಅಥವಾ ಯಾವ್ಯಾವ ಪೊಲಿಟಿಷಿಯನ್ಗಳ ಕಬ್ಜಾ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ವಾ?
ಕಾಂಪ್ಲೆಕ್ಸ್ಗಳು
ಅಂದರೆ ಈ ಗೋರ್ಮೆಂಟು, UP government ಮುಸಲ್ಮಾನ್ ಮೇಲೆ ಇಷ್ಟು ಜಲ್ದಿ ಮದ್ರಸಾದು ಮುಗಿದ ತಕ್ಷಣನೇ ಇದು ಸರ್ವೆ ಮಾಡಿ ಇವರು ಏನು ಮಾಡ್ತಾರೆ ಸರ್? ಇವ್ರಿಗೇನು ಅಧಿಕಾರನೇ ಇಲ್ಲ ಅವ್ರಿಗೆ ಸರ್ವೆ ಮಾಡ್ಸೋಕ್ಕೆ. ಇವ್ರಿಗೆ ಡಾಟಾ ಬೇಕಂದ್ರೆ
ಅದು ಸಾದಿಕ್,
ಅಂದರೆ
ಡಾಟಾ, ನನ್ನ ಮಾತು ಮುಗ್ಲಿಲ್ಲ, ನನ್ನ
ಒಂದ್ ನಿಮಿಷ. ಇಲ್ಲ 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 ಅಲ್ಲ,
ಇರಿ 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 ಇರಿ
ಮಾತು ಮುಗ್ಲಿಲ್ಲ,
ಅಧಿಕಾರ
ಇರಿ ಇರಿ.
ನನ್ನ ಡಾಟಾ ಬೇಕಂದ್ರೆ
ಇಲ್ಲ ಅಂದ್ರೆ
ಸಾದಿಕ್ ಪಾಷಾ ಅವ್ರು ಹೇಳ್ತಾರೆ, ಇವ್ರು ಯಾರು ಸರ್ವೆ ಮಾಡಿಸೋದಕ್ಕೆ, ಇವ್ರಿಗೆ ಯಾಕೆ ಬೇಕು ಮಾಹಿತಿ?
ಸರ್ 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 ಇನ್ನೊಂದು ಡಾಟಾ ಬೇಕಂದ್ರೆ CO ಯಾರ್ದು?
ಯಾಕೆ ಈ ದೇಶದ ಸಿಟಿಸನ್ಸ್ ಅಲ್ವಾ ಇವರು?
ಹಾಂ,
ವಕ್ಫ್ ಬೋರ್ಡ್ನಲ್ಲಿ CO ಯಾರ್ದು? ಗೌರ್ಮೆಂಟ್ ತಾನೆ. ಅವ್ರ ಹತ್ರ ಇರುತ್ತೆ ಡಾಟಾ, ತಗೋಬೇಕು.
ಸರ್ವೆ ಆಗಲಿ ಸರ್, ಯಾಕೆ ಸರ್ವೆ ಯಾಕೆ ಆಗಬಾರ್ದು?
ತಕೋ. ಸರ್ವೆ ಏನಕ್ಕೆ ಸರ್ವೆ ಮಾಡಬೇಕು?
ಹಾಂ,
ಯಾಕೆ ನಿಯತ್ ಬದಲಾಗಿದೆ ಅಷ್ಟೇ. ಮುಸಲ್ಮಾನರಿಗೆ ಸಹಾಯ ಮಾಡ್ಬೇಕಂತ ಸರ್ವೆ ಮಾಡಿದ್ರೆ ಅದು ಬೇರೆ ಪ್ರಶ್ನೆ.
ಓಕೆ.
ಮುಸಲ್ಮಾನರದು ಜಾಗ ತಕೋಬೇಕು, ಮುಸಲ್ಮಾನರು ಶಾಂತಿಯಾಗಿ ಇರಬಾರ್ದು ಅಂತ ಅದು ಸರ್ವೆ ಮಾಡ್ತಾ ಇರೋದು ಅಷ್ಟೇ ಸರ್, ಬೇರೆ ಏನಿಲ್ಲ.
ಸಾದಿಕ್ ಪಾಷಾ ಅವ್ರು ಹೇಳೋದು ಅಂಕಿ ಸಂಖ್ಯೆ ಬೇಕು ಅಂದ್ರೆ ವಕ್ಫ್ ಬೋರ್ಡ್ ಅಲ್ಲಿದೆ, ಬಂದು ಕೇಳಿ ತಗೊಳ್ಳಿ, ಸರ್ವೆ ಯಾಕೆ ಮಾಡಿಸ್ತೀರಿ?
ಸರ್ವೆ ಇದೇ ಆಗ್ತಾ ಇರೋದು, ಮುಸಲ್ಮಾನರು ಶಾಂತಿಯಾಗಿ ಇರಬಾರ್ದು ಅದೇ ಪ್ಲಾನು. ಮದ್ರಸಾದು ಮುಗೀತು, ಎಲ್ಲ ಮುಗೀತು, ಈಗ ತಂದು ಇದಕ್ಕೆ ಇಕ್ಕಿದ್ದಾರೆ
ಒಂದೇ ನಿಮಿಷ ಸಾದಿಕ್ ಪಾಷಾ, ಒಂದು ಸಿಂಪಲ್ ಪ್ರಶ್ನೆ ಕೇಳ್ತೀನಿ, ಒಂದು ಸಿಂಪಲ್ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮಗೆ. ವಕ್ಫ್ ಬೋರ್ಡ್ಗೆ ಹೋಗಿ ಅಂಕಿ ಸಂಖ್ಯೆಗಳನ್ನು ಕೇಳಿದ್ರೆ ತಮಿಳುನಾಡಿನ ಆ ಹಳ್ಳಿ ನಮ್ಮದೇ ಅಂತ ಇರುತ್ತೆ ಅದರಲ್ಲಿ.
ಸರ್. ಇನ್ನೊಂದು ಇಸ್ಲಾಂ ಮಾತು ನೀವು ಹೇಳ್ದು, ಇಸ್ಲಾಂ ಬಗ್ಗೆ ಹೇಳ್ದು, ಇಸ್ಲಾಂ ಬರಕ್ ಮುಂಚೆ ಇರು ತಗೊಂಡಿರ್ತಾರೆ.
ನೋ ನೋ ನಾ ಹೇಳೋದು ಕೇಳಿ, ನಾ ಹೇಳೋದು ಕೇಳಿ, ನಾ ಹೇಳೋದು ಕೇಳಿ.
ಮಕ್ಕದಲ್ಲಿ ಇಸ್ಲಾಮು, ಕಾಬಾ, ಮಕ್ಕ ಯಾವಾಗ ಕಾಬತುಲ್ಲ ಯಾವಾಗ ಕಟ್ಟಿದ್ರೆ ಆವಾಗದಿಂದ ಇಸ್ಲಾಂ ಇರೋದು ಪ್ರಪಂಚದಲ್ಲಿ. ಬಾಬಾ ಆದಮ್ ಹುಟ್ಟಿದ್ರಲ್ಲ ಆವಾಗದಿಂದ ಇರೋದು ಇಸ್ಲಾಂ ಇದರಲ್ಲಿ. ಅಂದ್ರೆ ನಮ್ಮ ಪ್ರೊಫೆಟ್ಟು ಇದು ತಗೊಂಡಿದ್ದು ಏನಂದ್ರೆ 1400 500.
ಸಾದಿಕ್ ಪಾಷಾ, ಸಾದಿಕ್ ಪಾಷಾ, ಸಾದಿಕ್ ಪಾಷಾ, ಸಾದಿಕ್ ಪಾಷಾ, ನೋ ಸಾದಿಕ್ ಪಾಷಾ, ಸಾದಿಕ್ ಪಾಷಾ, ಸಾದಿಕ್ ಪಾಷಾ,
ಇದು ನೀವು ಮಾತು ಹೇಳಿದ್ರಲ್ಲ, ಆ ಇಸ್ಲಾಂ ಬರಕ್ ಮುಂಚೆ ಇದು ಇವ್ರ ಹತ್ರ ಇದ್ದಿದೆ ಅಂತ. ಇಲ್ಲ, ಅಥವಾ ರಾಂಗ್ ಮೆಸೇಜ್ ಎಲ್ರು ಕೊಡ್ತಾ ಇರೋದು.
ಸಾದಿಕ್ ಪಾಷಾ, ಸಾದಿಕ್ ಪಾಷಾ, ನೀವು ಆ ವಿಷಯ ಮಾತಾಡೋದಕ್ಕೆ ಶುರು ಮಾಡಿದ್ರೆ ನಾನು ಕೇಳುವ ಪ್ರಶ್ನೆಗಳಿಗೆ ಒಂದಕ್ಕೂ ಉತ್ತರ ಕೊಡೋದಕ್ಕಾಗೋದಿಲ್ಲ ನಿಮಗೆ.
ಅಲ್ಲ, ಈ ವಿಷಯ ನೀವು ಶುರು ಮಾಡಿದ್ರಲ್ಲ, ಅಲ್ಲಲ್ಲ, ನೀವು ಶುರು ಮಾಡಿದ್ರಲ್ಲ, ಅದಕ್ಕೆ ನಾನು ಜವಾಬ್ ಕೊಡ್ತಾ ಇರೋದು.
ನಾನು ಕೇಳೋ ಪ್ರಶ್ನೆಗಳಿಗೆ ಒಂದಕ್ಕೂ ಉತ್ತರ ಕೊಡೋದಕ್ಕಾಗೋದಿಲ್ಲ ನಿಮ್ಗೆ.
ನೀವು ಇಸ್ಲಾಂ ಬಂದಿರೋದು 1400 ಮಕ್ಕದಲ್ಲಿ ಅಂತ ಹೇಳಿದ್ರಲ್ಲ, ಅಲ್ಲ ತಪ್ಪು ಅದು.
ದಯವಿಟ್ಟು ಸುಮ್ಮನಿರಿ, ದಯವಿಟ್ಟು ಸುಮ್ಮನಿರಿ. ಭಾರತಕ್ಕೆ ಯಾವಾಗ ಬಂತು ಇಸ್ಲಾಂ? ಭಾರತಕ್ಕೆ ಯಾವಾಗ ಬಂತು ಇಸ್ಲಾಮು?
ಮಕ್ಕ ಯಾವಾಗ ಕಟ್ರು?
ಇಸ್ಲಾಂ ಭಾರತಕ್ಕೆ ಯಾವಾಗ ಬಂತು?
ಮಕ್ಕ ಭಾರತಕ್ಕೆ ಬಂದಿರ್ಬೋದು ಸಾರ್, ಬಂದಿರ್ಬೋದು, 1500 ವರ್ಷ ಆಗಿರ್ಬೋದು, 2000 ಇರ್ಬೋದು, ಯಾರು ಸರಿಯಾಗಿದ್ದಿಲ್ಲ. 1400 ವರ್ಷ ಅದು ಇದು ತಗೊಳ್ತಾರೆ, ಅದು ಇದೆ. ಇಸ್ಲಾಮು ಪ್ರಪಂಚದಲ್ಲಿ ಹುಟ್ಟಿರೋದು ಬಾಬಾ ಆದಮ್ ಯಾವಾಗ ಹುಟ್ಟಿದ್ರು, ಫಸ್ಟ್ ಮನುಷ್ಯ ಯಾವಾಗ ಬಂದ ಆವಾಗ್ನಿಂದ ಇಸ್ಲಾಂ ಇರೋದು. ಅದು ಒಂದು ಇದು ಸತ್ಯ ಸತ್ಯ.
ಹಂಗಿದ್ರೆ ತಮಿಳುನಾಡಿನ ಆ ದೇವಸ್ಥಾನದ 400 ಎಕರೆ ಜಮೀನು ವಕ್ಫದ?
ನೋಡಿ ಸರ್, ಅದು ತಮಿಳ್ನಾಡು ನೋಡಿ, ತಮಿಳ್ನಾಡು ಬಗ್ಗೆ ನಮಗೆ ಅಷ್ಟು ಇದು ಗೊತ್ತಿಲ್ಲ, ಅದು ರಾಂಗೇ ಅದು.
ವಕ್ಫದ?
ಅಂದರೆ 1400 ವರ್ಷ ಮುಂಚೆದು, 500 ವರ್ಷದ ಮುಂಚೆದು ಡಾಕ್ಯುಮೆಂಟ್ ಇದ್ದರೆ ರಾಂಗು, ಅದ್ಮೇಲೆ ಆಕ್ಷನ್ ತಗೊಳ್ಳಿ. ನೋಡಿ, ಗಲತಿದ್ರೆ ನಾವು ಯಾವತ್ತೂ ನಾವು ಇದು ಮಾಡಲ್ಲ, ಸಪೋರ್ಟ್ ಮಾಡಲ್ಲ.
ಮತ್ತೆ ಸರ್ವೆಗೆ ಯಾಕೆ ಹೆದರ್ತೀರಿ? ಸರ್ವೆಗೆ ಯಾಕೆ ಹೆದರ್ತೀರಿ?
ಸರ್ವೆ ಇಲ್ಲಿ ಏನಕ್ಕೆ ಮಾಡ್ತೀರಾ? ಇದು UPನಲ್ಲಿ ಏನಕ್ಕೆ ಮಾಡ್ತೀರಾ?
ಯಾಕೆ ಮಾಡಬಾರ್ದು?
ಏನಕ್ಕೆ ಮಾಡ್ತೀರಾ ಸರ್ವೆ?
ಅರೆ
ಸರ್ವೆ ಮಾಡಲಿ, ದೇವಸ್ಥಾನಗಳಿಗೆ ಮಾಡಲಿ, ದೇವಸ್ಥಾನಗಳಿಗೆ ಮಾಡಲಿ, ಮಠಗಳಿಗೆ ಮಾಡಲಿ, ಹಿಂದೂ ಆಯಿಂಟ್ಮೆಂಟ್ ಬೋರ್ಡ್ ಇದ್ದಲ್ಲ ಅದ್ರ ಮೇಲೆ ಮಾಡಲಿ.
ಯಾಕೆ ಕಾನೂನಿಗೆ ಮೀರಿದವ್ರೇನ್ರಿ? ವಕ್ಫ್ ಬೋರ್ಡ್ ಅನ್ನೋದು ಕಾನೂನಿಗೆ ಮೀರಿದ್ದಂಗಿದ್ರೆ?
ಮುಸಲ್ಮಾನರೇ ನಾವು ಸಿಕ್ಕದು ಸರ್ವೆ ಮಾಡಕ್ಕೆ. ಬೇರೆ ಮುಸಲ್ಮಾನರದು ಎಷ್ಟೋ ಕಷ್ಟ ಇದೆ, ಅದು ಯಾಕೆ ನೋಡಲ್ಲ ಸರ್? ಅದು ಯಾಕೆ ನೋಡಲ್ಲ ಗೌರ್ಮೆಂಟು? ಇದನ್ನ ನೋಡೋದು. ಮುಸಲ್ಮಾನದ ಆಸ್ತಿ ಎಷ್ಟಿದೆ, ಮುಸಲ್ಮಾನದ ಮಸೀದಿ ಎಷ್ಟಿದೆ, ಮುಸಲ್ಮಾನದ ಮದ್ರಸಗಳು ಎಷ್ಟಿದೆ, ಮುಸಲ್ಮಾನ್ಗೆ ಇನ್ಕಮ್ ಎಲ್ಲಿಂದ ಬರುತ್ತೆ, ಮುಸಲ್ಮಾನ್ ಏನ್ ಮಾಡ್ತಾ ಇದ್ದಾನೆ, ಏನ್ ತಿಂತಾ ಇದ್ದಾನೆ, ಎಲ್ಲಿ ಸಾಯ್ತಾ ಇದ್ದಾನೆ, ಎಲ್ಲ ನೋಡಕ್ಕೆ ಯಾರು ಇವ್ರಿಗೆ ಅಧಿಕಾರ ಕೊಟ್ಟಿದ್ದು?
ನಾನು ಇಂಟರ್ಫಿಯರ್ ಆಗಲ್ಲ ಸರ್. ಸರ್, ನಾನು.